ಕೂತ್ಕೊಳ್ರಿ, ಕೂತ್ಕೊಳ್ರಿ,
zameer
ಅವ್ರ ವಿರೋಧಿಗಳು ಬನ್ನಿ,
ಕೂತ್ಕೊಳ್ರಿ ಕೆಳಗೆ.
zameer ಅವರಿಗೆ Pakistan ದ ಹೆಸರನ್ನು ಕೇಳಿದಾಗ ಕೋಪ ಬರ್ತದೆ ಅವ್ರಿಗೆ. ಅವ್ರು ಹೇಳಿದ್ದಾರೆ, ಹೇಳ್ ಕೇಳಿಯಪ್ಪ,
SIT ಯಾರು ವಿರೋಧ ನಾವು ಮಾಡ್ಲೇ ಇಲ್ಲ. ನಾವು ರಾಜಕಾರಣ ಮಾಡೋಕ್ಕೋಸ್ಕರ ಬದುಕಿರೋರಲ್ಲ ನಾವು. ಇಡೀ ರಾಜ್ಯದಲ್ಲಿರುವಂತ ಪ್ರತಿಯೊಬ್ಬ ಹಿಂದುವಿನ ಭಾವನೆಗೆ ಧಕ್ಕೆ ತರ್ತಿರುವಂತ ವ್ಯಕ್ತಿಗಳ ಬಗ್ಗೆ ನೀವೇನ್ ಹೇಳ್ತಾ ಇದ್ದೀರಿ? ಧರ್ಮಸ್ಥಳವನ್ನ ಇವತ್ತಿನ ದಿವಸ ಯಾವ ರೀತಿ ನಿಲ್ಲಿಸಿದ್ದಾರೆ? ನೋವಾಗೋದಿಲ್ಲ ಹಿಂದೂ ಸಮಾಜಕ್ಕೆ? ಮಾಡಿ ಖಂಡನಾ ನಿರ್ಣಯ ಯಾಕೆ ಮಾಡೋದಿಲ್ಲ?
ಆಯ್ತು ಹೇಳಿದ್ರಲ್ಲ, ನೋಡುವ ಈಗ ಮುಂದಕ್ಕೆ ಹೋಗಿ.
ಸ್ಥಳದ ಬಗ್ಗೆ
1 2
ಬಹಳಷ್ಟು ದಿನಗಳಿಂದ ನಾವು ನೋವನ್ನ ಅನುಭವಿಸ್ತಾ ಇದ್ದೀವಿ. ನಾನು ಮಾತ್ರ ಅಲ್ಲ, ಈ ದೇಶದ ಪ್ರತಿಯೊಬ್ಬ ಹಿಂದೂನು ಕೂಡ ಇದ್ರ ಬಗ್ಗೆ ನೋವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಆದರೆ ಇವತ್ತು ನಮ್ಮ ಸಚಿವರು, ಗೃಹ ಸಚಿವರು ಉತ್ತರ ಕೊಟ್ಟಂತ ಸಂದರ್ಭವನ್ನು ಗಮನದಲ್ಲಿ ಇಟ್ಕೊಂಡ್ರೆ ಎಲ್ಲ ಒಂದ್ ಕಡೆ ಬಹಳ ನೋವು ತರುತ್ತೆ ನನಗೆ. ಯಾವುದಕ್ಕೆ ಸರಿಯಾದಂಥ ರೀತಿಯೊಳಗಡೆ ಈ ರಾಜ್ಯದ ಜನಕ್ಕೆ ಒಂದು ಮೆಸೇಜನ್ನು ತಲುಪಿಸ್ಬೇಕಾಗಿತ್ತು, ಅದನ್ನು ತಲುಪಿಸಿಲ್ಲ ಅಂಥೇಳಿ ನಾನಂತೂ ಅನ್ಕೊಂಡಿದ್ದೇನೆ. ಯಾಕೆಂದ್ರೆ ಅವರು SIT ಬಗ್ಗೆ ಮಾತ್ರ ಇಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. SITನ ಯಾರು ವಿರೋಧ ನಾವು ಮಾಡಲೇ ಇಲ್ಲ ಮೊದಲಿಂದನೂ. ಅದ್ರ ಬಗ್ಗೆ ನಾವು ಯಾವತ್ತೂ ಕೂಡ ಸಹಾನುಭೂತಿಯಿಂದ, ಯಾಕೆಂದ್ರೆ 18-20 ದಿನಗಳ ಕಾಲ ನಾವು ಅದ್ರ ಬಗ್ಗೆ ನಾವು ಮಾತು ಆಡಿಲ್ಲ. ನಾವು ಮೊನ್ನೆಯಿಂದ ಮಾತಾಡ್ಲಿಕ್ಕೆ ಶುರು ಮಾಡಿದ್ದೇವೆ. ನಾವು ಮೊನ್ನೆಯಿಂದ ಮಾತಾಡ್ಲಿಕ್ಕೆ ಶುರು ಮಾಡಿದ ತಕ್ಷಣ ಪರಿಸ್ಥಿತಿ ಏನು ವ್ಯತ್ಯಾಸ ಆಗ್ತಿದೆ ಅಂತ ಹೇಳಿದ್ರೆ ನೀವು ರಾಜಕಾರಣ ಮಾಡ್ತಾ ಇದ್ದೀರಿ ಅಂತ ಹೇಳಿ. ನಾವು ರಾಜಕಾರಣ ಮಾಡೋಕ್ಕೋಸ್ಕರ ಬದುಕಿರೋರಲ್ಲ ನಾವು. ಅಲ್ಲಲ್ಲ, ಕ್ಲಾರಿಫಿಕೇಶನ್ ಕೇಳ್ತಾ ಇದ್ದೀರಿ. ನಾವು ಅದಕ್ಕೋಸ್ಕರ ಬದುಕಿಲ್ಲ ಸರ್. ನಾವು ನಮಗೆ ಸತ್ಯ ಸಂಗತಿ ಬೇಕು, ಬೇಕಾಗಿರುವಂಥ ಸರಿಯಾದಂಥ ಮಾಹಿತಿಗಳು ಮತ್ತೆ ರಾಜ್ಯದ ಜನಕ್ಕೆ ಬೇಕಾಗಿರುವಂಥ ಒಳ್ಳೆಯ ಸಂಗತಿಗಳನ್ನು ನೀವು ಹೇಳ್ತೀರಂತ ನಾವು ಭಾವಿಸಿದ್ವಿ. ಪರಮೇಶ್ವರ್ ಅವರ ಮೂರನೇ ಕಣ್ಣು ತೆರೆಯುತ್ತೆ ಅಂತ ನಾವು ಭಾವಿಸಿದ್ವಿ. ಯಾಕೆ ಅಂತ ಹೇಳಿದ್ರೆ SIT ಇಲ್ಲಿ ಇಡೀ ರಾಜ್ಯದ ಕಡೆ ವಾತಾವರಣ ಹಾಳು ಮಾಡ್ತಾ ಇಲ್ಲ. ಹಾಗಾಗಿ ಅದ್ರ ಬಗ್ಗೆ ನಿಮಗೆ ಅವಶ್ಯಕತೆ ಇಲ್ಲ, ಅದನ್ನ ಏನಾದ್ರು ಮಾಡ್ಕೊಳ್ಳಿ. ಆದ್ರೆ SIT ತನಿಖೆ ನಡೀತಾ ಇರೋಂಥ ಈ ಒಂದು ಸಂದರ್ಭದೊಳಗಡೆ ಇಡೀ ರಾಜ್ಯದಲ್ಲಿರುವಂಥ ಪ್ರತಿಯೊಬ್ಬ ಹಿಂದುವಿನ ಭಾವನೆಗೆ ಧಕ್ಕೆ ತರ್ತಿರುವಂಥ ವ್ಯಕ್ತಿಗಳ ಬಗ್ಗೆ ನೀವೇನು ಹೇಳ್ತಾ ಇದ್ದೀರಿ? ಸರ್ಕಾರ ಏನು ಹೇಳಲೇ ಇಲ್ಲ. ಇದ್ರ ಬಗ್ಗೆ ನಮ್ದಿರುವಂಥದ್ದು. ಯಾಕೆಂದ್ರೆ ಒಂದು ಮಾತು ಹೇಳಿದ್ರು, ಏನ್ ಹೇಳಿದ್ರು ಅಂತ ಹೇಳಿದ್ರೆ, Pakistan ದ ಬಗ್ಗೆ ಚರ್ಚೆ ಮಾಡಿದಾಗ Pakistan ದಂತ ಬೇರೆ ಬೇರೆ ರೀತಿಯ ಬೇರೆ ಬೇರೆ ದೇಶಗಳಲ್ಲಿ, ಒಂದ್ ನಿಮಿಷ ತಡೆಯೋಣ, ನಿಮ್ ಬಗ್ಗೆ ನಾ ಮಾತು
ಇವತ್ತು ಯಾಕ್ರಿ ನಿಮ್ದು ಎಂಟ್ರಿದಾರನ್ರಿ?
ಕೂತ್ಕೊಳ್ರಿ, ಕೂತ್ಕೊಳ್ರಿ,
zameer
ಅವ್ರ ವಿರೋಧಿಗಳು ಬನ್ನಿ,
ಕೂತ್ಕೊಳ್ರಿ ಕೆಳಗೆ,
zameer
ಪದೇ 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 ಅದ್ ಬಿಟ್ಟು ಬೇರೆ ಬರಲ್ಲ ನಿಮ್ಗೆ.
ಕೂತ್ಕೊಳ್ರಿ.
zameer zameer
ಬೇರೆ ವಿಚಾರ ಮಾತಾಡಿ. ಬರೇ Pakistan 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 ನಮ್ ಕೇಳ್ಸಕ್ಕಾಗಲ್ಲ ರೀ.
ನಾನು ಏನ್ ಹೇಳ್ತಾ ಇದ್ದೀನಿ ಅರ್ಥ ಮಾಡ್ಕೊಳ್ಳಿ. ನಾನು ಏನ್ ಹೇಳ್ತಾ ಇದ್ದೀನಿ ಅರ್ಥ ಮಾಡ್ಕೊಳ್ಳಿ.
Pakistan ನಮ್ ಕೊನೆಗೆ ಕೇಳ್ಸಕ್ಕಾಗಲ್ಲ.
zameer ಅವರೇ, ಈಗ ನೀವು ಅರ್ಥ ಮಾಡಿಕೊಳ್ಳೆ ಗುರುರಾಜ್
ಮತ್ತೆ ಬರೇ Pakistan.
ಅಧ್ಯಕ್ಷರೇ, ಧರ್ಮಸ್ಥಳದಾಗ ರಾಜಕಾರಣ ಮಾಡೋದು ಬೇಡ.
ನೋಡಿ,
ಮಾನ್ಯ ಅಧ್ಯಕ್ಷರೇ, ನಾನು ಏನ್ ಹೇಳಕ್ ಹೊರಟಿದ್ದೀನಿ ಅಂತ ಅರ್ಥ
ಆ ದೇಶದ ಬಗ್ಗೆ ಹೆಸರು ತಪ್ಪು.
ಕೋನರೆಡ್ಡಿ ಅವರೇ, ಆಯ್ತು
ಮಾಡ್ಕೊಳ್ಳಿ.
ಎಂತ ಕೇಳಿದಾರೆ ಇವರು?
ಆಯ್ತು ಆಯ್ತು, ಕೂತ್ಕೊಳ್ಳಿ ಈಗ. ಕೋನರೆಡ್ಡಿ ಅವರೇ
ನಾವ್ ಏನ್ ಹೇಳ್ತೀವಿ ಅಂತ ಅರ್ಥನೇ ಮಾಡ್ಕೊಳ್ಳಲ್ಲ ನೀವು.
ನೀವು ನಮ್ಗೆ ಹೇಳ್ಬೇಕು, ಪಾಕಿಸ್ತಾನದ ಹೆಸರನ್ನ ಇಲ್ಲಿ ಹೇಳೋದನ್ನ ನಿರ್ಬಂಧ ಮಾಡಿದೀರ ನೀವು.
ನಾನು ಏನ್ ಹೇಳಕ್ ಹೊರಟಿದ್ದೀನಿ ಅರ್ಥ ಮಾಡ್ಕೊಳ್ಳಿ ಮಾನ್ಯ ಸಚಿವರೇ.
ನೋಡಿ,
ಪಾಕಿಸ್ತಾನದ ಹೆಸರು ಎತ್ತದನ್ನ
ನಾವ್ ಹೇಳ್ತಾರೆ ಸಂಗತಿನ
ಕೋನರೆಡ್ಡಿ
ನಿರ್ಬಂಧ ಮಾಡಿದೀರ ನೀವು.
ಅರ್ಥ ಮಾಡ್ಕೊಳ್ಳಿ, ಆಮೇಲೆ
ಅವರೇ
ಹೇಳಿ,
ಮಾತಾಡಿ.
Pakistan ಮಾತಾಡ್ಬೇಡ ಹೇಳ್ರಿ.
ಯಾಕೆ ಹಿಂಗ್ ಮಾತಾಡ್ತಾ ಇದಾರೆ ಅವರು?
ಆಯ್ತು, ಕೂತ್ಕೊಳ್ಳಿ ಈಗ, ಕೂತ್ಕೊಳ್ಳಿ ಈಗ.
ಮಾನ್ಯ ಅಧ್ಯಕ್ಷ, ಇಲ್ಲ ನಾನು ಹೇಳ್ತೀನಿ, ನಾನು ಏನ್ ಹೇಳಕ್ ಹೊರಟಿದ್ದೀನಿ ಅರ್ಥನೇ ಮಾಡ್ಕೊಳ್ಳಿ.
ಆಯ್ತು
ನೀವೇ ಹೇಳ್ತಾ ಇದ್ದೀರಿ, ಏನ್ ಹೇಳ್ತಾರೆ ಪೂರ್ತಿ ಕೇಳಿಸ್ಕೊಳ್ಳಿ ಅಂತ ನೀವೇ ಹೇಳಿದ್ದೀರಿ.
ನಾನ್ ಮಾತಾಡೋವಾಗ ಹೇಳ್ದೆ zameer ಅಣ್ಣ, zameer ಅಣ್ಣ
ಅದೊಂದ್ಬಿಟ್ಟು ಎಲ್ಲ ಮಾಡ್ತಾ ಇದ್ದಾರೆ ಅವರು.
ಚಂದ್ರೆಡ್ಡಿ ಅವರೇ
ಭಾರತದ ಪರ ಅಂತ ಹೇಳಿದ್ದೀನಿ.
ನಮ್ಗೆ Pakistan ಹೆಸರು ಕೇಳಕ್ ಸಹಿಸಕ್
ನೀವು ಆವಾಗ
ತಡಿಯೋಣ ಒಂದ್ ನಿಮಿಷ,
ಆಗಲ್ಲ.
ಅಲ್ಲಿ ಹೋಗಿದ್ರಿ ನೀವು.
ತಡಿಯೋಣ ತಡಿಯೋಣ ಒಂದ್
ನೋಡಿ,
ನಿಮ್ಮ ಹೆಸರು ಹೇಳ್ಬಿಟ್ಟು
ನಿಮಿಷ, ನಾ ಹೇಳೋದನ್ನ ಅರ್ಥ
ನಾನು ಹೇಳ್ದು
ಹೇಳಿದ್ದೀನಿ ನಾನು,
ಮಾಡಿ.
ಕೇಳಿ.
ನಿಮ್ಮ ಹೆಸರು ಹೇಳ್ಬಿಟ್ಟು ಹೇಳಿದ್ದೀನಿ.
ಚನ್ನಬಸಪ್ಪ ಅವರೇ, ಯಾರು ಕೂಡ ತಪ್ಪಭಿಪ್ರಾಯ ಮಾಡ್ಕೊಳ್ಬೇಡಿ.
ಆಯ್ತು, ನಿಮ್ಮ ಎದುರುಗಡೆನೆ ಮಾತಾಡ್ತೀನಿ.
ಭರತ್, ಭರತ್ ಅವರೇ, ಭರತ್
ಅಧ್ಯಕ್ಷರೇ, ಮೂರ್ ಮೂರ್ ಮಂದಿ ನಿಂತು ಮಾತಾಡಕ್ ಕೊಟ್ರೆ ಇದೇನ್ ಸದನ ಅಂತಾರ?
ಭರತ್ ಆಯ್ತಪ್ಪ, ನೋಡಿ ಆಯ್ತು, ಚರ್ಚೆ
ಸರ್, ನಾವು Pakistan ಜಿಂದಾಬಾದ್ ಹೇಳ್ಬೇಕಾ? ಏನ್ ಹೇಳ್ಬೇಕು
ಏ ಭರತ್,
ಬೇಡ
ಮತ್ತೆ?
ನಾನು ಏನ್ ಹೇಳಕ್ ಹೊರಟಿದ್ದೀನಿ ಅದು?
ಅವರಿಗೆ. ಭರತ್, ಭರತ್, ಈಗ ಕೋನರೆಡ್ಡಿ ಅವರೇ, ಕೋನರೆಡ್ಡಿ ಕೂತ್ಕೊಳ್ಳಿ. zameer ಅವರೇ, ಈಗ ನೋಡಿ, ಈಗ ನೋಡಿ, ನಾನು zameer ಅವ್ರು, ನಾನು ಮಾತಾಡ್ತೇನೆ.
ಯಾರವ್ರೆ ಗುಂಡೋಡಿ ರಸ್ತೆದಲ್ಲಿ ಇಟ್ಕೊಂಡು
zameer ಅವರೇ, ಈಗ ಭರತ್, ಏನು ತಮಾಷೆ?
ಹುಸೇನ್ ಕೊಡಿರಿ.
ಭರತ್, ಯಾಕೆ ನೀವು ಚರ್ಚೆ ಮಾಡ್ತೀರಿ? ವಿಷಯ ಏನಂತ ಹೇಳಿದ್ರೆ, zameer ಅವ್ರಿಗೆ ಪಾಕಿಸ್ತಾನದ ಹೆಸರನ್ನು ಕೇಳಿದಾಗ ಕೋಪ ಬರ್ತದೆ ಅವ್ರಿಗೆ. ಅವ್ರು ಹೇಳಿದ್ದಾರೆ, ಹೇಳ್ ಕೇಳಿಯಪ್ಪ, ಮಾತಾಡಲಿಕ್ಕೆ ಅವಕಾಶ ಕೊಡಿ.
ನಮಗೇನು ಪ್ರೀತಿನ?
ಅವತ್ತು vidhana soudha ದಲ್ಲಿ
ಆ ದೇಶದ ಬಗ್ಗೆ,
ಒಂದ್ ಸೆಕೆಂಡ್.
ಜಿಂದಾಬಾದ್ ಹೇಳುವಾಗ
ಆ ದೇಶದ ಹೆಸರು ಹೇಳ್ಬಾರ್ದು ಅಂತ ಹೇಳಕ್
ಅವ್ರು ಹೇಳಿದ್ದಾರೆ ಅಲ್ಲಿ ಯುದ್ಧ ಓಪನ್ ಆಗಿ ಹೇಳಿದ್ದಾರೆ, ಏನಾದ್ರು ಅಲ್ಲಿ ಯುದ್ಧ ಆಗೋದಾದ್ರೆ ನಾವು ಟೈಮ್ ಬಾಂಬ್ ಕಟ್ಟಿ ಹೋಗಿ ಅಲ್ಲಿ Pakistan ಧುಮುಕಿ ಅವ್ರು ಸಾಯಿಸ್ತಾರೆ.
vidhana soudha
ನೀವೇ ತಯಾರಿದ್ದಾರೆ ಅವ್ರ ಜೊತೆ ಹೋಗ್ಲಿಕ್ಕೆ?
ಏ ಬೇಡ ಬೇಡ, ಅವ್ರು ಇಲ್ಲಿ ಬೇಕು ಸರ್ ನಮ್ಗೆ.
ಯಾರ್ದಿದ್ರ ಹೆಸರು ಕೊಡಿ.
ಇಲ್ಲಿ
ಅಲ್ಲಿ ಬೇಡ, ಇಲ್ಲಿ ರಾಜ್ಯಸಭಾ ಎಲೆಕ್ಷನ್ ಅಲ್ಲಿ, ರಾಜ್ಯಸಭಾ
ನಾನು ನಿಮ್ಮ ಜೊತೆಯಲ್ಲಿ ಕಳಿಸ್ತೇನೆ ಅಷ್ಟೇ. ಮತ್ತೆ ಈಗ ಮಾತಾಡಿ.
ಅವ್ರೊಂದು ಮಾದರಿ ಕಳಿಸಿ ಸರ್, ಅವ್ರು ಹೋಗೋದ್ ಬೇಡ, ಇಲ್ಲೇ ಇರ್ಬೇಕು.
ಎಲೆಕ್ಷನ್ ಟೈಮ್ ಅಲ್ಲಿ ವಿಧಾನಸೌಧದಲ್ಲಿ Pakistan
ಆಯ್ತು, ಇಲ್ಲಿ ಬೇಕು.
ಅವ್ರು ಹೋಗ್ಬಾರ್ದು, ಇಲ್ಲೇ ಇರ್ಲಿ.
ನಿಮ್ ಬಾಂಬ್ ಬೀಳು ಜಮೀನಣ್ಣ.
ಆಯ್ತು, zameer ಅವರೇ, ಅವ್ರು ಹೇಳ್ತಾರೆ ಹೋಗಬೇಡಿ, ನಾನು ನಿಮ್ಗೆ ಇಲ್ಲಿ ಬೇಕಂತ ಹೇಳಿ ನಿಮ್ಮ ಪ್ರೀತಿ ಆಯ್ತು, ಇಲ್ಲೇ ಇರಿ. ಈಗ ಮಾತಾಡಿ ಚೆನ್ನಿ, ಮಾತಾಡಿ.
ಅಲ್ಲಲ್ಲ,
ಮಾತಾಡಿ.
ಮಾನ್ಯ ಅಧ್ಯಕ್ಷರೇ,
ಅವ್ರು ಬಾಂಬ್ ಕಟ್ಕೊಂಡು ಹೋಗೋದಕ್ಕೆ ತೊಂದ್ರೆ ಇಲ್ಲ, ರಾಹುಲ್ ಗಾಂಧಿ ತರ ಅಣುಬಾಂಬ್ ಆಗಬಾರ್ದು ಅಂತ ಅಷ್ಟೇ.
ಹೇಳ್ತೀನಿ.
ಆಯ್ತು, ಕುತ್ಕೊಳ್ಳಿ. ಚೆನ್ನಿ ಮಾತಾಡಿ.
ಮಾನ್ಯ ಅಧ್ಯಕ್ಷರೇ,
ಅಲ್ಲ, zameer ಅಣ್ಣ ಇಲ್ಲೇ ಇರ್ಲಿ, ಅವ್ರೇನ್ ಹೋಗೋದ್ ಬೇಡ ಅಂತ
ಮೋದಿ ಅವ್ರ ಕತೆ ಆಕ್ಷನ್ ಆಗಬಾರ್ದು ಅಂತ.
ಆಯ್ತು, ಓಕೆ.
ಅವ್ರಿಗೆ ಹೇಳಿ ಸರ್. ಇಲ್ಲೇ ಇರೋಣ ನೀನು.
ಈಗ ಇಡೀ ಸದನದ
ಆ ಬಾಂಬ್ ಎಲ್ಲಿಂದ ಸಿಗ್ತದೆ ಅಂತ ಅವರಿಗೆ ಗೊತ್ತಿರ್ಬೇಕು.
ಇಡೀ ಆಯ್ತು, ಚೆನ್ನಿ ಮಾತಾಡಲ್ಲ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ
ತಮ್ ಕಡೆ ತಗೊಂಡ್ ಬರೋದು, ತಮ್ ಕಡೆ ತಗೊಂಡ್ ಬರೋದು
ದಯವಿಟ್ಟು
ಯಾಕೆ ಡಿಸ್ಟರ್ಬ್
ಅದೊಂದು.
ನೀವು ಚರ್ಚೆ ಮಾಡಬೇಡಿ.
ಮಾಡ್ತೇಣ? ಮಾನ್ಯ ಅಧ್ಯಕ್ಷರೇ, ಬಹಳ ಮೂಲಭೂತವಾದಂತ ಪ್ರಶ್ನೆ ಕೇಳ್ತೇನೆ. ಬೇರೆ ಬೇರೆ ದೇಶದ ಚಾನೆಲ್ಗಳಲ್ಲಿ, ಪಾಕಿಸ್ತಾನದ ಚಾನೆಲ್ಗಳಲ್ಲೂ ಬರುತ್ತೆ ಅಂತ ಬರೋ ಹಾಗೆ ಮಾಡಿದ್ದು ಯಾರು? ನಾವಾ? ಇದೇ ಸರ್ಕಾರ ಅಂತ ಹೇಳಿದ್ರೆ ನಿಮ್ಗೆ ಯಾಕೆ ಸಿಟ್ಟು ಬರುತ್ತೆ? ಯಾಕೆಂದ್ರೆ ನೀವು ಸರಿಯಾದಂತ ಕ್ರಮಗಳನ್ನು ತಗೊಂಡು ಬಿಟ್ಟಿದ್ರೆ ಯಾವ ಚಾನಲ್ ಏನು ಚರ್ಚೆ ಮಾಡ್ತಾ ಇರಲಿಲ್ಲ. ಯಾರು ಅಪಪ್ರಚಾರಗಳನ್ನ ಮಾಡ್ತಾ ಇದ್ದಾರೆ ಅದನ್ನು ಹಿಡ್ಕೊಂಡು ಬೇರೆ ದೇಶದೊಳಗಡೆ ನಮ್ಮ ದೇಶದ ಧರ್ಮಸ್ಥಳದ ಬಗ್ಗೆ ಚರ್ಚೆ ಮಾಡ್ತಾ ಇದ್ದಾರೆ.
ಅದಕ್ಕೆ ಉತ್ತರ ಕೊಡ್ತಾರೆ ಮಂತ್ರಿ.
ಧರ್ಮಸ್ಥಳದ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ಯಾರು, ಅದಕ್ಕೆ ಸರಿಯಾದಂತ ಶಕ್ತಿ ಕೊಟ್ಟಿದ್ ಯಾರು ಅಂತ ನನ್ನ ಮೂಲಭೂತವಾದಂತ ಪ್ರಶ್ನೆ.
ಒಂದ್ ನಿಮಿಷ ಒಂದೇ ಸೆಕೆಂಡ್, ಇದೇ ಬಗ್ಗೆ ಚರ್ಚೆ ಮಾಡ್ತಿದ್ರಿ.
ಹೇಳ್ತಾ ಇದ್ದೇನೆ ಮಾನ್ಯ ಅಧ್ಯಕ್ಷರೇ.
ಒಂದು ಮೊನ್ನೆ ಉತ್ತರ ಕೊಡೋಕೆ ಅಂದ್ರೆ ನಾನು ಜಸ್ಟ್ ನೆನಪಾಡಿ, ಯಾಕೆ ಮತ್ತೆ ಅದನ್ನೇ ಚರ್ಚೆ ಮಾಡೋದು ಅಂತಲ್ಲಿ ಮೊನ್ನೆ ಉತ್ತರ ಕೊಡೋಕೆ ಏನು ಹೇಳಿದ್ರು, ನಾವೇನು ಕೇಸ್ ಹಾಕಿದ್ದೆವು ಹೈಕೋರ್ಟ್ ಅದಕ್ಕೆ ವೆಕೆಟ್ ಮಾಡಿಸಿ ಬೇರೆ ಯಾರು ಕೇಸ್ ಹಾಕಿದ್ದಾರೆ ಅದನ್ನು ಬಹುಶಃ ವೆಕೆಟ್ ಕೋರ್ಟೆ ವೆಕೆಟ್ ಮಾಡೋ ವಿಷಯ ಹೇಳಿದ್ರು.
ಇಲ್ಲ ಅಧ್ಯಕ್ಷರೇ, ಇಲ್ಲ ಇಲ್ಲ ಅಧ್ಯಕ್ಷರೇ, ಏನಂದ್ರೆ ಇಲ್ಲಿ ಸುಮೋಟೋ ಹಾಕ್ಲಿಕ್ಕೆ ಅವಕಾಶಗಳಿದೆಯಾ ಇಲ್ಲ ಕೇಸ್ಗಳನ್ನ?
ನಾನು ವಿಷಯ ಹೇಳುವಂಥದ್ದು ಮುಂದಕ್ಕೆ ಹೋಗಿ. ಓಕೆ
ಒಂದು ಕೇಸ್ ಹಾಕಿದ್ರೆ ಬೇರೆ ಚಾನೆಲ್ಗಳು ಇದನ್ನ ಪ್ರಕಟ ಮಾಡ್ತಾ ಇತ್ತ, ಪ್ರಚಾರ ಮಾಡ್ತಾ ಇತ್ತ ಧರ್ಮಸ್ಥಳದ ಬಗ್ಗೆ?
ಓಕೆ ನೆಕ್ಸ್ಟ್.
ಧರ್ಮಸ್ಥಳದ ಬಗ್ಗೆ, ಧರ್ಮಸ್ಥಳವನ್ನ ಇವತ್ತಿನ ದಿವಸ ಯಾವ ರೀತಿ ನಿಲ್ಲಿಸಿದ್ದಾರೆ, ನೋವಾಗೋದಿಲ್ಲ ಹಿಂದೂ ಸಮಾಜಕ್ಕೆ? ಹಿಂದೂ ಸಮಾಜಕ್ಕೆ ನೋವಾಗ್ತಾ ಇದೆ. ಅದಕ್ಕೆ ಸರಿಯಾದಂತ ಒಂದು ಉತ್ತರವನ್ನ, ಸರಿಯಾದಂತ ಒಂದು ಸಮಾಧಾನವನ್ನ ಕೊಡಿ ಅಂತೇಳಿ ಸರ್ಕಾರಕ್ಕೆ ನಾವು ನಿರೀಕ್ಷೆ ಮಾಡಿದ್ರೆ ನೀವೇನ್ ಹೇಳ್ತಾ ಇದ್ದೀರಿ? SITನ ವಿರೋಧ ಮಾಡ್ತೀರಾ ಅಂತ ಕೇಳ್ತೀರಾ.
ಓಕೆ
ನಾವು SIT ವಿರೋಧ ಮಾಡ್ತಾ ಇಲ್ಲ, ನಮಗೆ ನ್ಯಾಯ ಕೊಡಿ ಅಂತ ಕೇಳ್ತಾ ಇದ್ದೇವೆ.
ಆಯ್ತು, ಹೇಳಿದ್ರಲ್ಲ. ಈಗ ಕ್ಲಾರಿಫಿಕೇಶನ್ ಕೇಳಿ
ನಮ್ಮ ಹಿಂದೂ ಬಾಂಧವರಿಗೆ ನ್ಯಾಯ ಕೊಡಿ ಅಂತ ಕೇಳ್ತಾ ಇದ್ದೇವೆ.
ಚೆನ್ನಪ್ಪ, ಕ್ಲಾರಿಫಿಕೇಶನ್ ಕೇಳಿ ಈಗ ಅದನ್ನೇ.
ಕ್ಲಾರಿಫಿಕೇಶನ್ ಕೇಳ್ತಾ ಇದ್ದೀನಿ. ನಾನ್ ಕೇಳ್ತಾ ಇರೋಂಥದ್ದು ಹಿಂದೂಗಳೇ ಆಗಿರೋಂಥ ನೋವಿಗೆ ನ್ಯಾಯ ಕೊಡಿ ಅಂತ ಕೇಳ್ತಾ ಇದ್ದೀನಿ. ಇದನ್ನೇ ಕ್ಲಾರಿಫಿಕೇಶನ್ ನಂದು.
ಓಕೆ ಆಯ್ತು ಆಯ್ತು, ನೆಕ್ಸ್ಟ್.
ಸೊ ಹಾಗಾಗಿ ಇಲ್ಲಿ ನಡೀತಾ ಇರೋಂಥ ಸಂಗತಿಗಳನ್ನ ನಾವು ಸರಿಯಾದಂತ ರೀತಿಯಲ್ಲಿ ಅರ್ಥ ಮಾಡ್ಕೊಳ್ಳದೆ ಹೋದ್ರೆ, ನಂದು ಇನ್ನೊಂದು ಬಹಳ ಬಲವಾದಂತ ಒಂದು ವಿನಂತಿ ಇರುವಂತದ್ದು ಏನು ಅಂತ ಹೇಳಿದ್ರೆ, ಸಭೆ ಒಳಗಡೆ ಇವತ್ತಿನ ದಿನ ಕೇರಳ ಇವತ್ತು ಅಲ್ಲೊಂದು ನಮ್ಮ ರಾಜ್ಯದ, ಒಂದ್ ನಿಮಿಷ ಒಂದ್ ನಿಮಿಷ ಸರ್, ಮಧ್ಯೆ ಬರ್ಬೇಡಿ.
ಓಕೆ ಸುಧಾಕರ್, ಇನ್ವಿಟೇಷನ್ ಕಳಿಸ್ತೇನೆ ನಾವು, ಕೂತ್ಕೊಳ್ಳಿ ಈಗ. ಅದನ್ನೇ ಹೇಳಿದನ್ನೇ ಹೇಳ್ತೀರಿ, ಹೇಳಿದನ್ನೇ ಹೇಳ್ತೀರಿ.
ಕೇರಳ ಇವತ್ತಿನ ದಿವಸ ನಮ್ಮ ರಾಜ್ಯದ ಬಗ್ಗೆ ಧರ್ಮಸ್ಥಳದ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾವು ನಿರ್ಣಯ ಮಾಡುತ್ತೆ ಅಂತ ಹೇಳಿದ್ರೆ, ನಮ್ಮ ರಾಜ್ಯವನ್ನ ಹರಾಜು ಹಾಕುವಂತ ಕೇರಳದ ಬಗ್ಗೆ ಇಲ್ಲಿ ನಿರ್ಣಯ ಮಾಡ್ಬೇಕಲ್ವ ನಾವು? ಅದನ್ನ ಖಂಡನ ನಿರ್ಣಯ ಮಾಡ್ಬೇಕಲ್ವ ನಾವು?
ಓಕೆ
ಮಾಡಿ ಅಂತ ನಂದು ವಿನಂತಿ ಇರುವಂತದ್ದು.
ಓಕೆ ನೆಕ್ಸ್ಟ್.
ಮಾಡಿ ಖಂಡನ ನಿರ್ಣಯ ಯಾಕೆ ಮಾಡೋದಿಲ್ಲ?
ಆಯ್ತು, ಹೇಳಿದ್ರಲ್ಲ, ನೋಡುವ ಈಗ ಮುಂದಕ್ಕೆ ಹೋಗಿ. ನೀವು ಕೂತ್ಕೊಂಡ್ರಲ್ಲ ಮರ ನಿರ್ಣಯ ಮಾಡುದು, ಕೂತ್ರೆ ಎಂತ ಮಾಡ್ಲಿಕ್ಕೆ ಸಾಧ್ಯ ಇದೆ?
ಕೂರಕ್ ಒಂದು ಮೊದಲನೇದಾಗಿ ನಿಲ್ಲಕ್ ಬಿಡಲ್ಲ, ನಿಂತ್ರೆ
ಆಯ್ತು, ನೆಕ್ಸ್ಟ್ ಸೆಕ್ಷನ್ ಆಯ್ತು, ನೆಕ್ಸ್ಟ್ ಪಾಯಿಂಟ್ ಹೇಳಿ ಈಗ
ಮಾನ್ಯ ಅಧ್ಯಕ್ಷರೇ, ಧರ್ಮಸ್ಥಳಕ್ಕೆ 800 ವರ್ಷಗಳ ಇತಿಹಾಸ ಇರೋದು. 800 ವರ್ಷಗಳ ಇತಿಹಾಸ. ನನ್ನ ಮೊನ್ನೆದೆಲ್ಲ ದೇವಸ್ಥಾನ ಇದು. 800 ವರ್ಷದಿಂದ 20 ತಲೆಮಾರಿನಿಂದ ಅಲ್ಲಿ ಕಾರ್ಯವನ್ನು ಮಾಡ್ತಾ ಇರುವಂತದ್ದು. ಇದನ್ನ ನೀರಿನಲ್ಲಿ ಹೋಮ ಮಾಡುವಂತ ರೀತಿಯೊಳಗಡೆ ಮಾಡಿಬಿಟ್ರಲ್ಲ, ಈ ಸರ್ಕಾರದ ನೀತಿಯ ಪರಿಣಾಮ ತಾನೇ.
ಅದನ್ನೆಲ್ಲ. Okay ಓಕೆ
ಇದ್ರ ಬಗ್ಗೆ ಸರಿಯಾದಂತ ಕ್ಲಾರಿಫಿಕೇಶನ್ ಬೇಕು ನನಗೆ.
okay Siddu Savadi.
ಇದ್ರ ಬಗ್ಗೆ ನನಗೆ ಸರಿಯಾದಂತ ಕ್ಲಾರಿಫಿಕೇಶನ್ ಕೊಡಿ.
ಓಕೆ ಆಯ್ತು ಆಯ್ತು, ಹೇಳಿದ್ರಲ್ಲ, ಅದನ್ನೇ ಮತ್ತೆ ಮತ್ತೆ ಯಾಕೆ ಹೇಳ್ತೀರಿ?
ನಿಮ್ಗೆ ಯಾವ್ದು SIT ತನಿಖೆ ಬಗ್ಗೆ ನಮ್ ಚರ್ಚೆನೇ ಇಲ್ಲ ಮಾನ್ಯ ಅಧ್ಯಕ್ಷರೇ. ಯಾಕೆ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ ಇಷ್ಟೆಲ್ಲ ನೋವಾಗಿದೆ ಸರ್.
ಕರೆಕ್ಟ್.
ನಾನು ಮೊನ್ನೆ ಒಂದು ನಿಮಿಷ ಸೌದಿ ಒಂದೇ ಸೆಕೆಂಡ್ ಮುಗಿಸ್ಬಿಡ್ತೇನೆ.
ಈಗ
ನಾನು ಮೊನ್ನೆ ಧರ್ಮಸ್ಥಳಕ್ಕೆ ಹೋಗಿದ್ದೆನಲ್ಲ ಸರ್, ಸುಮ್ಮನೆ ನೋಡೋಣ ಅಂತ ಹೋದೆ, ಏನು ನಡೀತಾ ಇದೆ ಅಂತೇಳಿ. ಏನು ನಡೀತಿದೆ ಗೊತ್ತಾ ಸರ್? 40-50 ವರ್ಷಗಳಿಂದ ವಾಸ ಮಾಡ್ತಿರುವಂತಹ ಮನೆಗಳು, ವಾಸ ಮಾಡ್ತಿರುವಂಥ ಜನಗಳ ಜನವಸತಿ ಇದೆ. ಅದ್ರ ಎದುರುಗಡೆ ಇದನ್ನು ಗುಂಡಿ ತೆಗೆದಿದ್ದಾರೆ ಸರ್. ಅದು ಎದುರುಗಡೆ ಅವ್ರು ಕೇಳಿದ್ರೆ ಹೇಳ್ತಾರೆ, ಅವ್ರು ಏನು ಹೇಳಿದ್ರು ಗೊತ್ತಾ ನನಗೆ? ನಾನು ಹೋಗಿದ್ದೆ ಆ ಜಾಗಕ್ಕೆ ನಿನ್ನೆ ದಿವಸ. ಅವ್ರು ಹೇಳ್ತಾರೆ, ಇಲ್ಲಿ ಯಾವತ್ತು ಯಾವ ಹೆಣಗಳನ್ನು ಹೂತಿಲ್ಲ, ನಾವಿಲ್ಲಿ ಜೀವಂತವಾಗಿ ವಾಸ ಮಾಡ್ತಾ ಇದ್ದಾರೆ ಅಂತ ಮಾತನ್ನು ಜನ ಹೇಳ್ತಾರೆ.
ಆಯ್ತು, ತನಿಖೆ ಆಗ್ತದಲ್ಲ.
ಇದು ಅಪಪ್ರಚಾರ ಮಾಡುವಂಥದ್ದು ಯಾರು?
ಆಯ್ತು, ಅದನ್ನು ಹೇಳಿದ ಇದನ್ನೆಲ್ಲ ಚರ್ಚೆ ಮಾಡಿ ಆಗ್ತದೆ ಚನ್ನಬಸಪ್ಪನವರೇ.
ಅಪಪ್ರಚಾರಕ್ಕೆ ಕಡಿವಾಣ ನೀವು ಹಾಕ್ಲೇಬೇಕು ಮಾನ್ಯ ಸಚಿವರೇ.
ಸಿದ್ದು ಸಹ ಬೇಗ ಟೈಮ್ ಆಯ್ತು.
ಗೃಹ ಸಚಿವರೇ, ದಯಮಾಡಿ ಇದ್ರ ಬಗ್ಗೆ ಗಂಭೀರವಾಗಿ ತಗೊಳ್ಳಿ. ಭಾವನೆಗಳಿಗೆ ಧಕ್ಕೆ ಆದಂತ ಸಂದರ್ಭಗಳಿಗೆ ತಾವು ಯಾವತ್ತೂ ಕೂಡ ಹೇಳ್ತಾ ಇರ್ತೀರಿ, ಸಂವಿಧಾನ ಸಂವಿಧಾನ ಸಂವಿಧಾನ. ಹಿಂದೂ ಧರ್ಮಕ್ಕೆ ಅಪಮಾನ ಆದ್ರೆ ನಿಮ್ ಸಂವಿಧಾನಕ್ಕೆ ನ್ಯಾಯ ಕೊಡಕ್ ಆಗೋದಿಲ್ವಾ?
ಸುಧಾಕರ್, ನಾಳೆ ಮಧ್ಯಾಹ್ನ ಊಟದ ವಿಚಾರ ನಾನೆಲ್ಲರಿಗೂ ಹೇಳ್ತೇನೆ, ನೀವು ಹೇಳ್ಬೇಕಂತಿಲ್ಲ.
ಹಿಂದೂ ಧರ್ಮಕ್ಕೆ ಅಪಮಾನ ಆದ್ರೆ ನ್ಯಾಯ ನಿಮಗೆ ಸಂವಿಧಾನದಲ್ಲಿ ಅವಕಾಶ ಇಲ್ವಾ?
I am tell. ಮಾತಾಡಿ.
ಹಾಗಾದ್ರೆ ನಾವಿಲ್ಲಿ ಹಿಂದೂ ಮುಸ್ಲಿಂ ಗಲಾಟೆ ನಡೆದಿಲ್ಲ.
ಆಯ್ತು ಚನ್ನಬಸಪ್ಪ ಅವರೇ, ಈ ಮಾತಾಡದೆ ಮಾತಾಡುದು.
ಇಲ್ಲಿ ಯಾರು ಕಮ್ಯುನಿಸ್ಟ್ ಇದ್ದಾರೆ, ಯಾರು ಕಮ್ಯುನಿಸ್ಟ್ ಇದ್ದಾರೆ, ಈ ದೇಶದ ಬಗ್ಗೆ ಕಡಿಮೆ ನಿಷ್ಠೆಯನ್ನು ಇಟ್ಕೊಂಡಿರುವಂತ ವ್ಯಕ್ತಿಗಳಿಂದ ಈ ಕುತಂತ್ರ ನಡೀತಾ ಇರುವಂತದ್ದು.
ಓಕೆ, ನೀವು ಕೇಳಿದ್ರಲ್ಲ ಈಗ.
ಮಾನ್ಯ ಅಧ್ಯಕ್ಷರೇ.
ಹಾಗಾಗಿ ಇದ್ರ ಬಗ್ಗೆ ಗಂಭೀರವಾಗಿ ಯೋಚನೆ ಮಾಡಿ ಅಂತ ಹೇಳ್ತಾ ಇದ್ದೇವೆ ಸರ್ಕಾರಕ್ಕೆ.
Okay okay, yes,
ಇದಕ್ಕೆ ನ್ಯಾಯ ಕೊಡಿ ಅಂತ ಕೇಳ್ತಾ ಇದ್ದೇವೆ. ದಯಮಾಡಿ ನ್ಯಾಯ ಸಿಕ್ಕಿಲ್ಲ ನಮಗೆ, ನಿಮ್ಮ ಉತ್ತರದಿಂದ ಸರಿಯಾದಂತ ನ್ಯಾಯ ಕೊಡಬೇಕು ಅಂತೇಳಿ ನನ್ನ ಆಗ್ರಹವನ್ನ ನಾನು ಮಾಡ್ತೇನೆ.
okay.